Hi friends, welcome back to Sonu Village vlog. Friends, ಬನ್ನಿ ಇವತ್ತು ragi chapati ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ragi chapati ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ನಾನು ಒಂದು ಪಾತ್ರೆ ತಗೊಂಡಿದ್ದೀನಿ. ಸ್ವಲ್ಪ ಅಗಲವಾಗಿರೋ ಪಾತ್ರೆ ತಗೊಳ್ಳಿ. ಅದಕ್ಕೆ ನಾನು ಈ ಗ್ಲಾಸಲ್ಲಿ 3 ಗ್ಲಾಸಷ್ಟು ನೀರು ಹಾಕ್ಕೊತೀನಿ. 2, 3. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಈ ನೀರನ್ನ ಸ್ಟವ್ ಮೇಲೆ ಇಕ್ತೀನಿ ಬಿಸಿ ಮಾಡೋಕ್ಕೆ. ಇವಾಗ ರುಚಿಗೆ ಬೇಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊತೀನಿ. ಇವಾಗ ಅದೇ ಗ್ಲಾಸಲ್ಲಿ 3 ಗ್ಲಾಸಷ್ಟು ರಾಗಿ ಹಸಿಟ್ಟು ಹಾಕ್ಕೊಬೇಕು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಒಂದು ಅದೇ ಗ್ಲಾಸಲ್ಲಿ 3 ಗ್ಲಾಸಷ್ಟು ರಾಗಿ ಹಸಿಟ್ಟನ್ನು ಕೂಡ ತಗೊತಾ ಇದ್ದೀನಿ. ಸಮ ಪ್ರಮಾಣದಲ್ಲಿ ನೀರು ಮತ್ತು ಹಸಿಟ್ಟು ಎರಡು ಸಮ ಪ್ರಮಾಣದಲ್ಲಿ ತಗೊಬೇಕು. ಇವಾಗ ನೀರು ಕುದೀತಾ ಇದೆ. ಈ ಕುದಿಯೋ ನೀರಿಗೆ ಈ ಹಸಿಟ್ಟನ್ನ ಹಾಕೊಳ್ಳೋಣ. ರಾಗಿ ಹಸಿಟ್ಟನ್ನ ಹಾಕ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಸ್ವಲ್ಪ ತಿರ್ಸ್ಕೊಡೋಣ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಎಷ್ಟಾಗುತ್ತೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕೈಯನ್ನು ಇಕ್ಕಕ್ಕೆ ಹೋಗಬೇಡಿ, ಬಿಸಿ ಇರುತ್ತೆ. ನೋಡಿ, ನಾನು ತಣ್ಣಗಾಗಕ್ಕೆ ಬಿಟ್ಟಿದ್ದೆ ಸ್ವಲ್ಪ. ಇವಾಗ ಇನ್ನೂ ಒಂದು ಅರ್ಧ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಇವಾಗ ಚೆನ್ನಾಗಿ ಕೈಯಲ್ಲಿ ನಾದ್ಕೊತೀನಿ. ನಾವು chapati ಹೇಗೆ ಯಾವ ಥರ ನಾದ್ಕೊತೀವೋ ಆ ಥರ ನಾದ್ಕೊಬೇಕು. ಬೆಚ್ಚಗಿರಬೇಕಾದ್ರೆ ಈ ಥರ ನಾದ್ಕೊಳ್ಳಿ. ನೋಡಿ, ಈ ಥರ ನಾದ್ಕೊಬೇಕು. ಸೇಮ್ ನಾವು chapati ಹಿಟ್ಟನ್ನ ಹೇಗೆ ನಾದ್ಕೊತೀವೋ ಆ ಥರ ನಾದ್ಕೊಬೇಕು. ಇವಾಗ ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಪಕ್ಕದಲ್ಲಿ ಇಕ್ಬೇಕು. ನೋಡಿ, ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾವು ಸೇಮ್ chapati ಹಿಟ್ಟನ್ನ ಯಾವ ಥರ ಉಂಟೆ ಮಾಡ್ಕೊತೀವೋ ಆ ಥರ ಉಂಟೆ ಮಾಡ್ಕೊಬೇಕು. ಮಾಡಿಕೊಂಡು ರಾಗಿ ಹಸಿಟ್ಟು, ನೋಡಿ ಇದು ರಾಗಿ ಹಸಿಟ್ಟೆ ತಗೊಂಡು ಸೇಮ್ ನಾವು chapati ಹೇಗೆ ಲಟ್ತೀವೋ ಆ ಥರ ಲಟ್ಟಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ನಾವು ಹೇಗೆ chapati ಲಟ್ತೀವೋ ಆ ಥರ ಕ್ಲೀನಾಗಿ ಲಟ್ಟಬೇಕಾಗುತ್ತೆ.
ನಮಗೆ ಎಷ್ಟು ರೌಂಡಾಗಿ ಬೇಕೋ ಅಷ್ಟು ರೌಂಡಾಗಿ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ಥರ. ಇವಾಗ ಸ್ಟವ್ ಮೇಲೆ ತವ ಇಕ್ಕೊಬೇಕು. ತವ ಬಿಸಿ ಆದಮೇಲೆ ಈ ಚಪಾತಿನ ಹಾಕ್ಕೊಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮ್ಗೆ ಬೇಕಂದರೆ ಆಯಿಲ್ ಕೂಡ ಹಾಕ್ಕೊಬೋದು, ಬೇಡ ಅಂದರೆ ಹಾಗೆ ಕೂಡ ಬೇಯಿಸ್ಕೊಬೋದು chapati ಬೇಯಿಸ್ಕೊಳೋ ಥರ. ಈ ಥರ ಪ್ರೆಸ್ ಮಾಡಿದ್ರೆ ಬುಡ್ಡೆ ಥರ ಬರುತ್ತೆ, ಪೂರಿ ಥರ ಉಬ್ಬತ್ತೆ. ನೋಡಿ, ನಾನು ರಿವರ್ಸ್ ಕೂಡ ಹಾಕ್ಕೊಂಡೆ. ಒಂದು 5 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ರೆಡಿ ಆಗೋಗ್ತೈತೆ. ಎರಡು ಸೈಡು ಚೆನ್ನಾಗಿ ಬೇಯೋ ಥರ ಚೆನ್ನಾಗಿ ಬೇಯಿಸ್ಕೊಬೇಕು. ಹಸಿ ಹಸಿಯಾಗಿರಬಾರ್ದು, ಆಗಿದ್ದರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಟೂ ಸೈಡು ಬೇಯಿಸ್ಕೊಬೇಕಾಗುತ್ತೆ. ನೋಡಿ, ಈ ಥರ ಬ್ಲ್ಯಾಕ್ ಬ್ಲ್ಯಾಕಾಗಿ ಆಗಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ chapati ಥರನೇ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಹೀರೆಕಾಯಿ ಪಲ್ಯ ಮಾಡಿದ್ದೀನಿ. ನೀವು ಯಾವ ಪಲ್ಯ ಆದರೂ ಮಾಡ್ಕೊಬೋದು. ಬೀಟ್ರೋಟ್ ಪಲ್ಯ, ಕ್ಯಾರೆಟ್ ಪಲ್ಯ, ಈ ಥರ ಯಾವ್ದು ಬೇಕಾದರೂ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.